ಇವಾಗ ನಾವು ನಿಮ್ಗೆ ಒಟ್ಟು ಮೂರ್ ಗುಂಪು ಮಾಡೀನಿ. ಆ ಮೂರ್ ಗುಂಪಲ್ಲಿ ನಾವ್ ಏನ್ ಮಾಡೋಣ ಅಂದ್ರೆ ಇವತ್ತ ಭಿನ್ನರಾಶಿಯ ಸೆಟ್ ಮಾಡುವ ಆಟವನ್ನ ಆಟ ಆಡೋಣ. ಏನ್ ಮಾಡೋಣ ಅಂದ್ರೆ ಒಂದು ಉದಾಹರಣೆಗೆ ಅರ್ಧನ ನಾವು ಭಿನ್ನರಾಶಿಯಲ್ಲಿ ಏನ್ ಮಾಡಿ ಒಂದು ಪೂರ್ಣದಾಗ ಅರ್ಧ ಭಾಗ ಮಾಡಿವಿ. ಆಮೇಲೆ ಅದು ಭಿನ್ನರಾಶಿದಾಗ ಒಂದು ಬೈ ಎರಡು ಅಂತ ಬರ್ದ್ವಿ. ಆಮೇಲೆ ಇಲ್ಲಿ ಎಷ್ಟದಾವ ಭಿನ್ನರಾಶಿದಾಗ ಎಂಟು ಚುಕ್ಕಿಗಳದಾವ. ಆ ಎಂಟು ಚುಕ್ಕಿಗಳಲ್ಲಿ ಅರ್ಧ ಅರ್ಧಕ್ ಬಣ್ಣ ಹೊಡೆದ ಅರ್ಧಕ್ ಬಣ್ಣ ಹೊಡೆದಿಲ್ಲ ಅಂದ್ರೆ ಇದನ್ನು ಕೂಡ ಅರ್ಧ ಆಗುತ್ತ. ಇದನ್ನ ಅಕ್ಷರಗಳಲ್ಲಿ ಅರ್ಧ ಐತಿ. ಈ ರೀತಿಯಾಗಿ ನಿಮ್ಗೆ ಮೂರು ಗುಂಪಲ್ಲಿ ಒಂದು ಒಬ್ಬೊಬ್ರು ಒಬ್ಬೊಬ್ರು ಬಂದು ಎಷ್ಟ್ ಏನ್ ಮಾಡ್ಬೇಕು, ಆಟನ ಆಡ್ಬೇಕು. ಸಪೋಸ್ ಒಂದು ಒಬ್ರಿಗೆ ಒಂದು ಪೂರ್ಣನ ಸೆಲೆಕ್ಟ್ ಮಾಡಿದ್ರೆ ಅನ್ಕೊಂಡ್ರೆ ಎಲ್ಲರಿಗೂ ನಾಲ್ಕು ಪೂರ್ಣನೇ ಬರ್ಬೇಕು. ಆಮೇಲೆ ಕೆಲವೊಬ್ರು ಮುಕ್ಕಾಲ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾಲ್ಕು ಕಾರ್ಡ್ಗಳು ಏನ್ ಬರ್ಬೇಕು, ಮುಕ್ಕಾಲೇ ಬರ್ಬೇಕು. ಅದ್ರಾಗ ನೀವು ಯಾವ ಟೀಮ್ನವ್ರು ಫಸ್ಟ್ ಅವ್ ನಾಲ್ಕು ಕಾರ್ಡ್ಗಳನ್ನ ಸೆಟ್ ಮಾಡ್ತಿರಲ್ಲ ಆ ಟೀಮ್ ವಿನ್ ಆದಂಗ. ಈ ಕಡೆಯಿಂದ ಯಾರು ನೀ ಶ್ರುತಿ ಬರ್ತೀಯಾ? ಓಕೆ, ನೀ ಕಡೆಯಿಂದ ರೇಣುಕಾ ಬರ್ತಾಳೆ, ನಿಮ್ ಕಡೆಯಿಂದ ಹಾ, ವಿಜಯ್.
ವಿಜಯ್.
ಓಕೆ, ರೆಡಿನಾ? ಸ್ಟಾರ್ಟ್.
ಯಾವ್ದು ತೋರ್ಸ್ ನೋಡೋಣ.
ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿ ನೀನು?
ಐತ್ರಿ.
ಪೂರ್ಣನಾ? ಓಕೆ,
ಆಯ್ತು. ಶ್ರುತಿ.
ಕರೆಕ್ಟ್ ಅದಾವ ನೋಡ್ರಿ, ಪೂರ್ಣ ಅದಾವ ಎಲ್ಲಾನು.
ಹ್ಞೂ. ಹ್ಞೂನ್ರಿ, ಅದು ಒಂದ್ ಕಾಣಿಸಲ್ಲ.
ಹಾ, ಎಲ್ಲಾನು ಪೂರ್ಣ ಅದಾವ.
ಹ್ಞೂ.
ಓಕೆ, ಫಸ್ಟ್ ರೇಣುಕಾ ತಗೊಂಡಿದ್ದಾಳ, ನೆಕ್ಸ್ಟ್ ಸೆಕೆಂಡ್ ಶ್ರುತಿ.
ಶ್ರುತಿ. ಶ್ರುತಿ.
ಎಲ್ಲ ಅರ್ಧ ಅದಾವಲ್ಲ?
ಹ್ಞೂ.
ಹಾ, ಓಕೆ.